ಸ್ನೇಹಿತರೆ, ಪ್ರಕೃತಿಯು ಹಲವಾರು ಮರಗಿಡಗಳನ್ನು ಮನುಜರಿಗೆ ವರವಾಗಿ ಕೊಟ್ಟಿದೆ ಅನ್ನಬೇಕು. ಈ ಮರಗಿಡಗಳನ್ನು ಉಳಿಸಿ ಬೆಳೆಸುವಲ್ಲಿ ಮತ್ತು ಅವುಗಳ ಉಪಯೋಗವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಿ ಅವುಗಳ ಉಪಯೋಗವನ್ನು ಪಡೆಯುವಂತೆ ಪ್ರೇರೇಪಿಸುವಲ್ಲಿ ಹಿರಿಯರ ಕರ್ತವ್ಯವೂ ಇರುತ್ತೆ. ನೋಡಿ, ಇದು ಅಂಟುವಾಳ, ಅಟ್ಲಕಾಯಿ, ನೊರೆಕಾಯಿ ಇತ್ಯಾದಿ ಹೆಸರಿನಿಂದ ಕರೆಯುವ ಸೋಪಿನ ಗುಣವನ್ನು ಪ್ರಕೃತಿ ದತ್ತವಾಗಿಯೇ ಹೊಂದಿರುವಂತಹ ವಿಶೇಷ ಗುಣವುಳ್ಳ ಮರವಾಗಿರುತ್ತೆ. ಈ ಮರವು ಹೂ ಬಿಡುವ ಕಾಲದಲ್ಲಿ ಜೇನುಹುಳುಗಳ ಗೂಡು ಇದ್ದರೆ ಆ ಹೂವುಗಳ ಮಕರಂದವನ್ನು ಹೀರಿ ಅಪರೂಪದ ಔಷಧೀಯ ಗುಣವನ್ನು ಹೊಂದಿರುವಂತಹ ತುಂಬ ಬೇಡಿಕೆ ಇರುವಂತಹ ಅಂಟುವಾಳ ಜೇನುತುಪ್ಪವನ್ನು ತಯಾರಿಸುತ್ತವೆ.
ಇದು ತುಡುವೆ ಜೇನು ಆಗಿದೆ. ಇಲ್ಲೊಂದು ಎಲೆ ಬಿದ್ದಿದೆ, ಇದನ್ನು ತೆಗಿಬೇಕು ನಿಧಾನವಾಗಿ.
ಜೇನುತುಪ್ಪ ಆಗಿದೆ, ಇದು ಸೀಲ್ ಮಾಡಿ.
ಅದು ಈ ಹೆರೆ ಕಟ್ಟಿದ್ದು.
ಇದು ಸೀಲ್ ಮಾಡಿದ್ದು. ಇಲ್ಲಿ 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 ಜೇನು ಇದೆ ಕಾಣ್ತಾ ಇದ್ದಾ? ಇದು ಹುಲ್ಲಾದ ಮೇಲೆ ಸೀಲ್ ಮಾಡುದು. ಸೀಲ್ ಮಾಡಿದ ಮೇಲೆ ಜೇನು ತೆಗೆಯುದು.
ಅದು ಅಲ್ಲಿ ಚೂರು ನೀರು ಅಂಶ ಇರ್ತಿಲ್ಲ ಅವಾಗ.
ಅದು ಹಾಳಾಗ್ತಿಲ್ಲ. ಸೀಲ್ ಮಾಡಿದ ಮೇಲೆ ಮತ್ತೆ ಹಾಳಾಗ್ತದೆ.
ಮೇಣದಿಂದ, ಮೇಣ.
ಮೇಣದ, ಮೇಣದಲ್ಲಿ.
ನೋಡಿ, ಈ ಮೇಣ ಬರೋದು ಗಿಡದ ಹತ್ರ ಹೋಗಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲ, ಇದು ಗೊತ್ತಿಲ್ಲ. ಅದು ಗೊತ್ತಾಗ್ತಾ. ಓಕೆ, ನೋಡಿ, ಇದ್ರೊಳಗೆ
ಅಲ್ಲ, ಆ ಮೇಣದಲ್ಲ, ಅದು ಅವು ಒಳಗೆ ಇದು ಮಾಡಿ.
ಇದೆ, ಇದೆ. ಅವಕ್ಕೆ ಬೇರೆ ಸಪರೇಟ್ ಇದೆ ನೋಡಿ, ಇದು ಮೇಣ ಹಾಕೋದು ಕಡೆಗೆ. ಇದು
ಇದೆಲ್ಲ ಕೆಲಸದ ಆಳು, ಕೆಲಸಗಾರ ಇದು.
ಹೆಣ್ಣು ಹೆಣ್ಣು.
ರಾಣಿಯಲ್ಲಿ ಇದರೊಳಗೆ ಇದು ಯಾವ್ದಾರ ಇದು ಲಾರ್ವಾ ಪೂರ ಅದರೊಳಗೆ ಅಲ್ಲಿ ಅದಲ್ಲಿ ಇಪ್ಪದು.
ರಾಣಿ ಮುಚ್ಚಿಡದೆ ಉದ್ದೇಶ.
ಅಲ್ಲ, ಈಗ ನಿಂಗೆಲ್ಲ ಹೆಂಗ್ ಐಡೆಂಟಿಫೈ ಮಾಡ್ತಾರೆ? ಅಲ್ಲ, ಅವಕ್ಕೆ ಇಲ್ಲಿ ಇದ್ದೋಳು ಗೊತ್ತಾಗ್ತಾ? ಜೇನ್ ತೆಕ್ಕೊಂಡ್ ಬರವ.
ಜೇನು.
ಹೂವುಗಳಿರುವಾಗ ಜೇನುತುಪ್ಪವು ತಯಾರಾದರೆ ಈ ಅಂಟುವಾಳಕಾಯಿಯು ಬಲಿಯುತ್ತಿದ್ದಂತೆಯೇ ಸಾಬೂನಿನ ಬದಲು ನೇರವಾಗಿ ಯಾವುದೇ ರಾಸಾಯನಿಕವನ್ನು ಸೇರಿಸದಂತಹ ಅಪರೂಪದ ಕಾಯಿಯು ಉಪಯೋಗಿಸಲು ಸಿದ್ಧವಾಗಿರುತ್ತೆ. ಅಂಟುವಾಳಕಾಯಿ ನೋಡಿ, ಇದು ಮರ ಎತ್ತರದಲ್ಲಿ ಹೋಗಿ ಈ ರೀತಿಯಾಗಿದೆ. ಬಿದ್ದಿದ್ದನ್ನು ಹೆಕ್ಕಬೇಕಾಗತ್ತೆ. ಹಣ್ಣಾದ ಮೇಲೆ ಬಿದ್ದಿದ್ದನ್ನು ಹೆಕ್ಕಿ ಒಣಗಿಸಿಯೂ ಇಡಬಹುದು. ನಾವು ಅಟ್ಲಕಾಯಿ ಅಂತೀವಿ, ಅಂಟುವಾಳ, ನೊರೆಕಾಯಿ, ಸೋಪ್ ನಟ್ ಇತ್ಯಾದಿ ಹೆಸರಿಂದ ಕರೆಯುತ್ತಾರೆ. ನೋಡಿ, ಹೀಗೆಲ್ಲ ಉದುರೋಗ್ಬಿಡುತ್ತೆ. ದೊಡ್ಡ ದೊಡ್ಡ ಮರ ಆದರೆ ಉದುರಿದ್ದನ್ನೇ ಹೆಕ್ಕೋದಾಗತ್ತೆ, ಇಲ್ಲಾಂದರೆ ಹಳ್ಳಿಯಲ್ಲಿ ಕೊಯ್ಯೋಕೆ ಸಿಗೋರೇ ಕಷ್ಟ. ನೋಡಿ, ಈ ಬಿದ್ದ ಕಾಯಿಯನ್ನು ಹೆಕ್ಕಿದರೂ ಸಹ ಕೈಗೆ ಯಾವ ರೀತಿಯಾಗಿ ನೊರೆ ಬರುವಂತಹ ಗುಣವನ್ನು ಹೊಂದಿರುತ್ತೆ ಅಂತ ನೋಡೋಣ ಬನ್ನಿ.
ನೋಡಿ, ನಾನು ಈಗ ಅಂಟ್ವಾಳಕಾಯಿ ಹೆಕ್ಕಿದ್ದನ್ನು ಕೈಗೆ ಇಟ್ಕೊಂಡಿದ್ದನ್ನು ನೋಡಿದೆ.
ಎಷ್ಟು ನೊರೆ ಬರುತ್ತೆ ಮತ್ತು ಕ್ಲೀನ್ ಆಗುತ್ತೆ, ಚೊಕ್ಕಾಗುತ್ತೆ ಇದು. ಇದಕ್ಕೆ ನಮಗೆ ಎಣ್ಣೆ ಅಂಶ ಇರಲಿ ಏನಿದ್ರೂ ಚೆನ್ನಾಗುತ್ತೆ. ಮತ್ತು ಇದನ್ನು ಚಿನ್ನ ಬೆಳ್ಳಿ ತೊಳೆಯೋಕ್ಕೆಲ್ಲ ತುಂಬ ಉಪಯೋಗಕ್ಕೆ ಬರುತ್ತೆ. ಇದಕ್ಕೆ ಯಾವುದೇ ಕೆಮಿಕಲ್ ಉಪಯೋಗಿಸಿರೋದಿಲ್ಲಲ್ಲ, ನ್ಯಾಚುರಲ್ ಆಗಿರೋ ಅಂಟುವಾಳಕಾಯಿ, ಸೋಪ್ ನಟ್ ಅಂತಲೇ ಕರೆಯೋದು. ನೋಡಿ, ನಾನು ಬರೇ ಕಾಯನ್ನು ಹೆಕ್ಕಿದ್ದಷ್ಟೇ, ಅಷ್ಟು ಈ ಕೈಗೆ ಇಷ್ಟೊಂದು ನೊರೆ ಬರುತ್ತೆ. ನಮ್ಮದು ಬೆಡ್ಶೀಟು ಮತ್ತು ಈಗ ಕೆಸರಾಗಿರೋ ಮ್ಯಾಟು ಇದನ್ನೆಲ್ಲ ತೊಳೆದ್ಬಿಟ್ರಂತೂ ತುಂಬ ಚೆನ್ನಾಗಾಗತ್ತೆ. ನಾವೆಲ್ಲ ಚಿಕ್ಕವರಿರುವಾಗ ಇದರಲ್ಲೇ ಉಪಯೋಗಿಸಿ ದೊಡ್ಡವರಾದವರು. ನೋಡಿ, ಇದು ನಮ್ಮ ಅಮ್ಮನ ಮನೆಯಲ್ಲಾಗಿರುವ ಅಂಟುವಾಳದ ಮರ. ಮರ ತುಂಬ ಹಳೆಯದಾಗಿ ಎತ್ತರದಲ್ಲಿ ಹೋಗಿದೆ. ಕೈಯಿಂದ ಕೊಯ್ಯೋಕ್ಕಾಗಲ್ಲ, ಉದುರಿದ್ದನ್ನು ಹೆಕ್ಕೋದು. ನೆಲದಲ್ಲಿ ಬಿದ್ದಿದ್ದನ್ನು ನಾವು ಹೆಕ್ಕೊಂಡು ಸಂಗ್ರಹ ಮಾಡಿಟ್ಕೊಂಡ್ರೆ ನೋಡಿ ಎಷ್ಟು ದೊಡ್ಡದಾಗಿದೆ. ಇವೆಲ್ಲ ನ್ಯಾಚುರಲ್ ಆಗಿರುವಂಥ ಸಾಬೂನಿನ ನೊರೆಯನ್ನು ಹೋಲುವಂತಹ ಅಂಟುವಾಳಕಾಯಾಗಿದೆ. ಇದಕ್ಕೆ ಯಾವುದೇ ಕೆಮಿಕಲ್ ಇರೋದಿಲ್ಲ. ನ್ಯಾಚುರಲ್ ಆಗಿ ಸಿಗುವ ಸೋಪ್ ನಟ್ನಿಂದ ಮಾಡಿದರೆ ಕೈಗೂ ಹಾನಿ ಆಗೋದಿಲ್ಲ, ಯಾವುದೇ ರಾಸಾಯನಿಕ ಇರೋದಿಲ್ಲ ಮತ್ತು ಬಟ್ಟೆ ಪಾತ್ರೆ ಎಲ್ಲವೂ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ನಾವು ಹಾಲು ಕವರ್ ಇರುತ್ತಲ್ಲ, ಹಾಲು ಕವರನ್ನು ನಾವು ಇನ್ನೂ ಒಂದು ಸಲ ಉಪಯೋಗಿಸಬಹುದು. ಅಂದರೆ ಪ್ಲಾಸ್ಟಿಕ್ಕನ್ನು ನಾವು ದುಡ್ಡು ಕೊಟ್ಟು ತರೋ ಬದಲಿಗೆ ಇದನ್ನು ಈ ನಾವು ತಿಥಿ ಆದವಾಗ ಅಥವಾ ಯಾರಿಗಾದರೂ ಒಂದು ಪ್ಯಾಕ್ ಮಾಡುವಾಗ ಇದರಲ್ಲಿ ಒಮ್ಮೆ ಹಾಕಿ ಕೊಡ್ಬೋದು. ಬಿಸಿಯಾದ ಪದಾರ್ಥವನ್ನೆಲ್ಲ, ಆ ಸಾದಾ ಇರುವಂಥದ್ದೆಲ್ಲ ಹಾಕಿ ಒಮ್ಮೆ ಹಾಕಿ ಕೊಡ್ಬೋದು. ಹೊಸದಾಗಿ ತರೋ ಬದಲು ಹಾಲು ಕವರನ್ನು, ಹಾಲನ್ನು ಖಾಲಿ ಮಾಡಿದ ನಂತರ ಇದನ್ನು ಒಮ್ಮೆ ಬಿಸಿ ನೀರಲ್ಲಿ ಈ ರೀತಿಯಾಗಿ ಮಾಡಿಕೊಂಡು ಅದಕ್ಕೆ ನಾನೀಗ ಅಂಟುವಾಳಕಾಯಿಯಿಂದ ತೊಳೆಯೋದು ಹೇಗೆ ಹೇಳಿ ನಮ್ಮ ತಾಯಿ ಮನೆಯಲ್ಲ ಲಕ್ಷ್ಮಿ ತೋರಿಸ್ತಾ ಇದ್ದಾರೆ. ಅದನ್ನು ಕಾಯಿ ಜಿಮ್ರಿಗೆ ಹಾಕೋತಲ್ವಾ? ನೋಡಿ, ಇದು ನ್ಯಾಚುರಲ್ ಆಗಿರುವಂಥ ಕಾಸಿಪೆ ಜಿಮ್ರು. ನಮಗೆ ಹಣ ಕೊಟ್ಟು ತರೋ ಕೆಲಸನೇ ಇಲ್ಲ. ಇಲ್ಲಿ ನೋಡಿ, ಇದೆಲ್ಲ ಪಾತ್ರೆ ಇಂಥದ್ದೇ ಹಾಕಿ ತೊಳೆಯೋದು. ಅದನ್ನು ಜಜ್ಜಿಬಿಟ್ರೆ ನೊರೆ ಬರ್ತದೆ ಅಲ್ವಾ? ಮತ್ತಿದು ನಯ ಎಲ್ಲ ಹೋಗ್ತದೆಯಾ?
ನಯ ಎಲ್ಲ ಹೋಗ್ತದೆ.
ಹಾಂ, ನಿಮಗೆ ಈ ಪೇಟೆ ಸೋಪಿಗಿಂತ ಇದೇ ಚೆನ್ನಾಗಿರುತ್ತಲ್ವಾ? ಇದೇ ಬೇಕು ಅಂತೀರಾ. ಮತ್ತು ಇದು ಕೈಗೆ ಇದಂತೂ ತ್ರಾಸಾಗೋದಿಲ್ಲ ಅಲ್ವಾ? ನೋಡಿ ಯಾವ ರೀತಿಯಾಗಿ ನೊರೆ ಬರ್ತದೆ ನೋಡಿ ಇದು. ಹಾಂ, ಅದನ್ನು ಒಳಗಡೆನೂ ಹಾಕಿ ಹೊರಗಡೆನೂ ಹಾಕಿ ತೊಳೆದು ಬಿಟ್ಟರೆ ನಮ್ಗೆ ಯಾವ್ದಾದ್ರು ಉಪಯೋಗಿಸೋಕ್ಕೂ ಬರುತ್ತೆ. ಪ್ಲಾಸ್ಟಿಕ್ಕನ್ನು ನಾವು ಆದಷ್ಟನ್ನು ಇಂಥವುದನ್ನೆಲ್ಲ ಮರುಬಳಕೆ ಮಾಡಿ ಆಮೇಲೆ ಕಸಕ್ಕೆ ಹಾಕಿದರೆ ಪ್ಲಾಸ್ಟಿಕ್ ಉಪಯೋಗವನ್ನು ಕಡಿಮೆ ಮಾಡ್ದಂಗೆ ಆಗುತ್ತೆ. ನೋಡಿ, ಇದರಿಂದ ಏನು ಇದು ಎಣ್ಣೆ ಅಂಶನೇ, ಜಿಡ್ಡಿನ ಅಂಶನೇ ಬರೋದಿಲ್ಲ ಈ ರೀತಿಯಾಗಿ ಮಾಡೋದ್ರಿಂದ. ಈ ಪಾತ್ರೆ ತೊಳಿಬೇಕಾದ್ರೂ ಇದನ್ನೇ ತೊಳೆಯೋದೇ ಅಲ್ವಾ? ಈಗ ಅಟ್ಲಕಾಯಿ ಆಗೋ ಸೀಸನಲ್ಲಿ ಇದನ್ನು ಹಾಕಿ ತೊಳೆಯೋದು. ಕೈಗೂ ಎಂಥದ್ದು ಗುಳ್ಳೆ ಗುಳ್ಳೆ ಅಂತೂ ಬರೋದಿಲ್ಲ.
ಇನ್ನೊಂದು ಸಲ ಅಂಟುವಾಳ ನೀರು ಹಾಕಿ ತೆಗೆದ ನಂತರ ನೋಡಿ, ಏನು ನಯ ಎಂಥದ್ದು ಇರೋದಿಲ್ಲ ಅಲ್ವಾ? ಚೆನ್ನಾಗಾಗ್ತದಲ್ವಾ? ಇದನ್ನು ಯಾವುದೇ ವಾಸನೆನೂ ಇಲ್ಲ ಅಲ್ವಾ? ನೋಡಿ, ಏನೇನೂ ಅಂಶ ಇರೋದಿಲ್ಲ, ಇದು ಚೆನ್ನಾಗಿರುತ್ತೆ. ನಾವು ಇದನ್ನು ಈ ರೀತಿಯಾಗಿ ಉಪಯೋಗ ಮಾಡ್ಕೋಬೋದು. ಈ ಅಂಟುವಾಳಕಾಯಿಯಿಂದ ಎಣ್ಣೆ ಅಂಶ ಇರುವುದಂತೂ ಯಾವ ರೀತಿಯಾಗಿ ಹೋಗುತ್ತೆ ಅಂತೇಳಿ ತೋರಿಸ್ತಾರೆ. ಇದಾಗ ಎಣ್ಣೆ ಹೆಂಗಿದಿತ್ತು ತೋರಿಸು ಮೊದಲು ಮುಟ್ಟಿದವಾಗ. ನೋಡಿ ನೋಡಿ, ಇದು ಎಣ್ಣೆ ಅಂಶ ಇದೆ ಅಲ್ವಾ? ಈಗ ಅಂಟುವಾಳಕಾಯಿ ಹಾಕಿದ್ಕೊಳ್ಳಿ ಯಾವ ರೀತಿ ಚೊಕ್ಕಾಗತ್ತೆ ಅಂತ ನೋಡಿ. ಹಸಿ ಕಾಯಿ ಆದ್ರೆ ನೆನೆಸ್ಬೇಕು ಇಲ್ಲ, ಒಣ ಕಾಯಿ ಆದ್ರೆ ಮಾತ್ರ ಜಜ್ಜಿ ಇಟ್ಕೊಂಡು ಬಿಸಿ ನೀರು ಹಾಕಿಟ್ಕೊಂಡ್ರೆ ನೊರೆ ಅಂಶ ಬಿಡ್ತದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತದೆ. ಹಾಗೆ ಹೇಳಿ ಇದ್ರ ರಸ ತೆಗೆದ್ರೆ ಎಂತ ಆಗ್ತದೆ ಹೇಳು? ರಸ ಕಣ್ಣಿಗೆ ಹೋದ್ರೆ ತುಂಬ ಉರಿ ಅಲ್ವಾ? ಹಾಂ, ಉರಿ ಆಗ್ತದೆ ಅಲ್ವಾ? ತಲೆ ಸ್ನಾನ ಮಾಡೋದ್ರಿಂದನೂ ತುಂಬ ಚೆನ್ನಾಗಾಗ್ತದೆ. ನೋಡಿ, ಈಗ ಇದಕ್ಕೆ ಈ ಒಂದು ಸಲ ಹಾಕಿ ಸೋಪ್ ಹಾಕಿ ತೊಳೆದ್ಬಿಟ್ರೆ, ಸೋಪ್ ನಟ್ಟು ಹಾಕಿ ತೊಳೆದ್ಬಿಟ್ರೆ ನಮ್ದು ಯಾವುದು ಜೆಲ್ಲನ್ನು ಹಾಕಿ ತೊಳೆಬೇಕು ಅಂತಲೇ ಇಲ್ಲ, ಕೈಗೂ ನಯದ ಅಂಶ ಇರೋದಿಲ್ಲ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಆಯಿತು ಅಂತ. ಹೀಗೆ ಅಂಟುವಾಳದ ಉಪಯೋಗ ತುಂಬ ಇದೆ. ಬೆಳ್ಳಿ, ಚಿನ್ನ ಎಲ್ಲನೂ ತೊಳೆಯೋಕ್ಕೂ ಚೆನ್ನಾಗಿರುತ್ತೆ. ಈ ಅಟ್ಲಕಾಯಿಯನ್ನು ಹಸಿಯಾಗಿರುವಾಗ ಅಷ್ಟೇ ಅಲ್ಲದೆ ಒಣಗಿದ ಮೇಲೆಯೂ ಇದರ ಉಪಯೋಗವನ್ನು ಪಡೆದುಕೊಳ್ಳಬಹುದು. ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ತೊಳೆಯೋಕೆ, ದೇವರ ವಿಗ್ರಹಗಳನ್ನು ತೊಳೆಯೋಕೆ, ವಸ್ತ್ರವನ್ನು ತೊಳೆಯೋಕೆ, ಶಾಂಪೂವಿನಂತೆ ಬಳಸಲು, ಪಾತ್ರೆಯನ್ನು ತೊಳೆಯಲು, ಹೀಗೆ ಹಲವಾರು ರೀತಿಯಲ್ಲಿ ಇವುಗಳನ್ನು ನೇರವಾಗಿ ಬಳಸಬಹುದು. ಯಾವುದೇ ರಾಸಾಯನಿಕವನ್ನು ಬೆರೆಸಿದಂತಹ ಇಂತಹ ಅಪರೂಪದ ಕಾಯಿಯು ನಿಮಗೂ ಸಿಗುವಂತಿದ್ದರೆ ಇವನ್ನು ಹಾಳು ಮಾಡದೆ ಸಂಗ್ರಹಿಸಿಟ್ಟುಕೊಂಡು ವರ್ಷವಿಡೀ ಬಳಸಬಹುದು. ಅಕಸ್ಮಾತ್ತಾಗಿ ಎಣ್ಣೆ ಚೆಲ್ಲಿದ ಈ ಸೀರೆಯ ಮೇಲೆ ಪೌಡರನ್ನು ಹಾಕಿ ನಂತರ ಈ ನೆನೆಸಿದ ಅಂಟುವಾಳದ ನೀರಿನಿಂದ ತೊಳೆದರೆ ಜಿಡ್ಡು ಪೂರ್ಣ ಹೋಯಿತು. ಹೀಗೆ ಹಲವಾರು ರೀತಿಯಲ್ಲಿ ಉಪಯೋಗಕ್ಕೆ ಬರುವಂತಹ ಈ ಅಪರೂಪದ ಅಂಟುವಾಳಕಾಯಿಯನ್ನು ಸಾಬೂನನ್ನು ತಯಾರಿಸಲು ಉಪಯೋಗಿಸಿಕೊಳ್ಳುತ್ತಾರೆ. ಈ ಕಾಯಿಯನ್ನು ಎಷ್ಟು ವರ್ಷ ಸಂಗ್ರಹಿಸಿಟ್ಟರೂ ಚೆನ್ನಾಗಿಯೇ ಇರುತ್ತೆ, ಒಣಗಿಸಿಟ್ಟುಕೊಂಡರೆ ಆಯಿತು. ನಾವು ಚಿಕ್ಕವರಿದ್ದಾಗ ಸಾಬೂನಿನ ಬಳಕೆಗಿಂತ ಈ ಅಂಟುವಾಳಕಾಯಿಯನ್ನೇ ಹೆಚ್ಚಾಗಿ ಉಪಯೋಗಿಸುತ್ತಿದ್ದೆವು. ಈ ವಿಡಿಯೋದಲ್ಲಿ ಕೆಲವು ಮಾಹಿತಿಗಳನ್ನಷ್ಟೇ ಹಂಚಿಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿದ್ದರೆ ನೀವು ಹಂಚಿಕೊಳ್ಳಿ. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಪ್ರಕೃತಿದತ್ತ ಈ ಅಂಟುವಾಳ ಮರವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೂ ಇದರ ಮಾಹಿತಿಯನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದಗಳು.